ಓಂ ಶ್ರೀ ಗುರುಭ್ಯೋ ನಮಃ. ಆಸ್ತಿಗಳ ತೊಂದರೆ ತಗಾದೆಗಳು ಹೆಚ್ಚಾಗುತ್ತದೆಯೇ? ಕೋರ್ಟ್ನಲ್ಲಿ ಕೇಸುಗಳು ನಡೆಯುತ್ತಿದೆಯೇ? ಹಾಗಾದರೆ ಈ ಸರಳ ಪರಿಹಾರ ಮಾಡಿಕೊಳ್ಳಿ. ಮೊದಲು ಒಂದು ಶುಭ ದಿವಸ, ಚಂದ್ರಬಲ ಅಥವಾ ನಕ್ಷತ್ರ ಬಲದ ದಿನದೊಂದಿಗೆ ಪ್ರಾರಂಭ ಮಾಡಿ. ಮೊದಲು ವಿಘ್ನೇಶ್ವರನ ಆರಾಧನೆಯನ್ನು ಮಾಡುತ್ತಾ 21 ನಾಮಾವಳಿಗಳಿಂದ 21 ಗರಿಕೆಯನ್ನು ವಿಘ್ನರಾಜನಿಗೆ ಸಮರ್ಪಿಸಿ ಧೂಪ ದೀಪದೊಂದಿಗೆ ಸಂಕಲ್ಪ ಪ್ರಾರ್ಥನೆಯಿಂದ ನೈವೇದ್ಯ ಮಾಡಿ. ಜೊತೆಗೆ ಕುಲದೇವರ ಆರಾಧನೆಯನ್ನು ಮಾಡಿ ಸ್ವಾಮಿಗೆ 108 ನಾಮಾವಳಿಗಳಿಂದ ಹಳದಿ ಹೂಗಳನ್ನು ಸಮರ್ಪಿಸಿ ಧೂಪ ದೀಪದೊಂದಿಗೆ ಸಂಕಲ್ಪ ಪ್ರಾರ್ಥನೆಯಿಂದ ನೈವೇದ್ಯ ಮಾಡಿ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ 6 ಕ್ಷೇತ್ರದ ಸ್ವಾಮಿಯರೂ ಒಂದೇ ಫೋಟೋದಲ್ಲಿರುವ ಫೋಟೋ ತೆಗೆದುಕೊಂಡು ಬಂದು ಪೂಜಾದಿಗಳನ್ನು ಮಾಡಿ ಸ್ವಾಮಿಗೆ ಹಳದಿ ಹೂವನ್ನು ಸಮರ್ಪಿಸಿ ಧೂಪ ದೀಪದೊಂದಿಗೆ ಸಂಕಲ್ಪ ಸಹಿತ ಪ್ರಾರ್ಥನೆಯೊಂದಿಗೆ ಒಂದು ಲೋಟ ಹಾಲನ್ನು ನೈವೇದ್ಯವನ್ನು ಮಾಡಿರಿ. ಹೀಗೆ ಪ್ರತಿದಿನ ಸೂರ್ಯೋದಯದೊಳಗಾಗಿ 48 ದಿನ ಒಂದು ಮಂಡಲ ಪೂಜೆಯನ್ನು ಮಾಡಿ. 48ನೇ ದಿನಕ್ಕೆ ಕೃತಿಕಾ ನಕ್ಷತ್ರ ಇರುವ ದಿನ ಬರುವ ರೀತಿಯಲ್ಲಿ ಪೂಜೆಯನ್ನು ಪ್ರಾರಂಭಿಸಬೇಕು. 48ನೇ ದಿನಕ್ಕೆ ಪೂಜಾದಿಗಳನ್ನು ಎಲ್ಲವನ್ನು ಮಾಡಿ 6 ಮಂದಿ ಮಾತೃ ಸಮಾನರಾದ ಸುಮಂಗಲಿಯರನ್ನು ಮನೆಗೆ ಕರೆದು ಅರಿಶಿನ ಕುಂಕುಮವನ್ನು ಕೊಟ್ಟು ಯಥೋಚಿತ ಸತ್ಕಾರವನ್ನು ಮಾಡಿ ಉಡಿಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಕುಲದೇವರ ಸನ್ನಿಧಾನಕ್ಕೆ ಹೋಗಿ ಯಥೋಚಿತ ಸೇವೆಯನ್ನು ಮಾಡಿ ಅಭಿಷೇಕವನ್ನು ಮಾಡಿಕೊಂಡು ಬರಬೇಕು. ಈ ರೀತಿ ಮಾಡುವುದರಿಂದ ಆಸ್ತಿಗಳ ಜಮೀನಿನ ತೊಂದರೆಗಳು ಎಲ್ಲವೂ ನಿವಾರಣೆಯಾಗಿ ಎಲ್ಲ ಕಾರ್ಯಗಳಲ್ಲೂ ಜಯವುಂಟಾಗುತ್ತದೆ. ಈ ಪೂಜಾ ವಿಧಿಗಳನ್ನು ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿದರೆ ಖಂಡಿತವಾಗಿಯೂ ಫಲ ಪ್ರಾಪ್ತಿಯಾಗುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು.